ಪತ್ರಿಕೆಗಳನ್ನು ತಂದಿದ್ದೀವಿ, ಪ್ರಾಕ್ಟೀಸ್ ಪೇಪರ್ಸ್ಗಳನ್ನು. ಸೊ ಬೇರೆ ಬೇರೆ ಡಿಸ್ಟಿಕ್ನವರಾಗಿರ್ಬೋದು, ಆಮೇಲೆ ಬೇರೆ ಬೇರೆ ಒಂದು ಮೂಲಗಳಿಂದ ಏನೆಲ್ಲ ಒಂದು ಕ್ವಶನ್ ಪೇಪರ್ಗಳು ಸಿಗ್ತಾ ಇದ್ದಾವಲ್ಲ, ಅವುಗಳನ್ನು ಬಿಡಿಸ್ಲಿಕ್ಕೆ ಒಂದು ಪ್ರಾರಂಭವನ್ನು ಮಾಡ್ತಾ ಇದ್ದೀವಿ. ಇದರಿಂದ ಎಷ್ಟು ನಾವು ಪ್ರಾಕ್ಟೀಸ್ಗಳನ್ನು ಮಾಡ್ತೀವಿ ಅಷ್ಟು ನಾವು ಪರ್ಫೆಕ್ಟ್ ಆಗಲಿಕ್ಕೆ ಸಾಧ್ಯ ಇದೆ. ಸೊ ಇದು ಕೂಡ ಒಂದು ತುಮಕೂರು ದಕ್ಷಿಣ ಈ ಜಿಲ್ಲೆಯ ಒಂದು ಪ್ರಶ್ನೆ ಪತ್ರಿಕೆ ಇದೆ. ಸೊ ನೋಡೋಣ, ಈ ಒಂದು ಪ್ರಶ್ನೆ ಪತ್ರಿಕೆನ ಬಿಡಿಸೋಣ ಹಿಂದಿಯಲ್ಲಿ. ತಾವುಗಳು ಹೊಸಬರಾಗಿದ್ರೆ ದಯಮಾಡಿ ನಮ್ಮ ಚಾನೆಲ್ ಆಗಿರ್ತಕ್ಕಂಥ study with parashuram ಹಾಗೂ ಸ್ಮಾರ್ಟ್ ವರ್ಕ್ ಎರಡು ಯೂಟ್ಯೂಬ್ ಚಾನೆಲ್ಗಳಿಗೆ ಸಬ್ಸ್ಕ್ರೈಬ್ ಆಗಿ, ಜೊತೆಗೆ ಬೆಲ್ ಐಕಾನ್ ಅನ್ನು ಒತ್ತಿ, ಆಮೇಲೆ ನಮ್ಮ ಟೆಲಿಗ್ರಾಮ್ ಗ್ರೂಪ್ಗೆ ಬಂದು ಸೇರಿಕೊಳ್ಳಿ ಅಂತ ಹೇಳ್ತಾ, ಇಲ್ಲಿಯವರೆಗೆ ನಾವು ಅಪ್ಲೋಡ್ ಮಾಡಿರ್ತಕ್ಕಂಥ ಹಿಂದಿ ವಿಷಯದ multiple choice question ಸೀರೀಸ್ಗಳನ್ನ ತಾವು ನೋಡದೇ ಇದ್ರೆ ಮೇಲೆ ಒಂದು S S L C Hindi M C Q ಅಂತ ಪ್ಲೇಲಿಸ್ಟ್ ಸಜೆಸ್ಟ್ ಆಗ್ತಾ ಇದೆ, ಅದನ್ನು ಒತ್ತಿ ತಾವುಗಳು ನೋಡ್ಬೋದು. ಸೊ ಶುರು ಮಾಡೋಣ. ಸಬ್ಜೆಕ್ಟ್ third language ಹಿಂದಿಯಲ್ಲಿ ಒಂದು ಪ್ರಾಕ್ಟೀಸ್ ಪೇಪರನ್ನು, ಅಭ್ಯಾಸ ಪತ್ರಿಕೆಯನ್ನು ಬಿಡಿಸೋಣ. ಪ್ರಶ್ನೆ ಸೊ ನಿಮಗೆ ಗೊತ್ತೇ ಇದೆ, ನಾಲ್ಕು ವಿಕಲ್ಪ ಇದ್ದಾವೆ, ಸರಿಯಾಗಿರ್ತಕ್ಕಂಥ ವಿಕಲ್ಪವನ್ನು ತಾವು ಆರಿಸಬೇಕು. ಶಿಕ್ಷಿತ್ ಶಬ್ದ ಕಾ ವಿರುದ್ಧಾರ್ಥಕ ರೂಪ ಹೇ. ಏಟಿ ಫಸ್ಟ್ ಕ್ವಶನ್ ಹೇ. ಅನಶಿಕ್ಷಿತ, ಅಶಿಕ್ಷಿತ, ಅನಾಶಿಕ್ಷಿತ ಹೇ, ಗೈರ ಶಿಕ್ಷಿತ ಹೇ. ಸೊ ಶಿಕ್ಷಿತದ ವಿಲೋಮ ಶಬ್ದ ಏನಾಗತ್ತಪ್ಪ ಅಂದ್ರೆ ಅಶಿಕ್ಷಿತ ಆಗತ್ತೆ. Option B is the right answer. Next eighty two, ಪುರುಷ ಶಬ್ದ ಕಾ ಅನ್ಯ ಲಿಂಗ ರೂಪ. ಎ ನಾರಿ, ಬಿ ಸ್ತ್ರೀ, ಸಿ ಪುರುಷಿ ಯಾ ಡಿ ಮಹಲ್ಲಾ. ಸೊ ಪುರುಷ ಇದರ ಒಂದು ಅನ್ಯಲಿಂಗ ರೂಪ ಏನಾಗತ್ತಪ್ಪ ಅಂದ್ರೆ ಸ್ತ್ರೀ ಅಂತಾಗತ್ತೆ. Option B is the right answer. Eighty three ತಿರಾಸಿ, Karna ಕಾ ಪ್ರಥಮ ಪ್ರೇರಣಾರ್ಥಕ ಕ್ರಿಯಾ ರೂಪ ಹೇ. ಕರ್, ಕರ್ನಾ, ಕರಾನ, ಕರ್ವಾನ. ಕರ್ಣಾದು ಪ್ರಥಮ ಪ್ರೇರಣಾರ್ಥಕ ಏನಾಗ್ತದಪ್ಪ ಅಂದ್ರೆ ಕರಾನ. So C ಕರಾನ is the right answer. Next eighty four ಚೌರಾಸಿ, ಶಿವಾಲಯ ಮೇ ಯಹ ಸಂಧಿ ಹೇ. ಶಿವಾಲಯ ಅಂತಕ್ಕಂಥ ಈ ಶಬ್ದದಲ್ಲಿ ಯಾವ ಸಂಧಿ ಇದೆ ಅಂತ ಕೇಳಿದ್ದಾರೆ. ಸೊ ಆಪ್ಷನ್ ನಂಬರ್ ಸಿ ದೀರ್ಘ ಸಂಧಿ is the right answer. Next question, ಮಾತಾ ಪಿತಾ ಶಬ್ದ ಮೇ ಇಸ್ ಸಮಾಸ ಕಾ ಉದಾಹರಣೆ ಹೇ. ಸೊ ಮಾತಾ ಪಿತಾ ಅಂತಕ್ಕಂಥ ಶಬ್ದ ಈ ಸಮಾಸಕ್ಕೆ ಉದಾಹರಣೆ ಅಂತ ಕೇಳಿದ್ದಾರೆ. ಸೊ ಆಪ್ಷನ್ ನಂಬರ್ ಎ ದ್ವಂದ್ವ ಸಮಾಸ ಅಂತಕ್ಕಂಥದ್ದು ರೈಟ್ ಆನ್ಸರ್. ನೆಕ್ಸ್ಟ್ ಕ್ವಶನ್, ಸಂಬಂಧ ಕಾರಕ ಕಾ ಪ್ರತ್ಯಯ ಹೇ. ಸೊ ಸಂಬಂಧ ಕಾರಕದ ಪ್ರತ್ಯಯಗಳು ಯಾವುವು ಅಂತ ಕೇಳಿದ್ದಾರೆ. ಆಪ್ಷನ್ ಎ ಕಾ, ಕಿ, ಕೆ ಇವು ಮೂರು ಏನಿದಾವಪ್ಪ ಅಂದ್ರೆ ಸಂಬಂಧ ಕಾರಕದ ಪ್ರತ್ಯಯಗಳೇ ಆಗಿದ್ದಾವೆ. ಏಟಿ ಸೆವೆನ್, ಕ್ಯಾ ಆಪ್ಕಿ ಚಪ್ಪಲೆ ಕೋಯಿ ಪಹನ್ ಕೆ ಗಯಾ, ಇಸ್ ವಾಕ್ಯ ಮೇ ಪ್ರಯುಕ್ತ ವಿರಾಮ ಚಿಹ್ನೆ ಹೇ. ಸೊ ಇದು ಒಂದು ವಿರಾಮ ಚಿಹ್ನೆ ಇದೆ, ಈ ವಾಕ್ಯದಲ್ಲಿ ಈ ವಿರಾಮ ಚಿಹ್ನೆಯನ್ನು ಗುರುತಿಸಬೇಕಾಗಿದೆ. ಸೊ ಇದು ಇತ್ತು ಆಪ್ಷನ್ ಡಿ ಪ್ರಶ್ನಾರ್ಥಕ ಚಿಹ್ನೆ ಅಂತಕ್ಕಂಥದ್ದು ರೈಟ್ ಆನ್ಸರ್. ಏಟಿ ಏಟ್, छुट्टी पत्र के चतुर्थ सोपान में यह लिखते हैं. ಸೊ छुट्टी ಪತ್ರದ ಚತುರ್ಥ ಸೋಪಾನದಲ್ಲಿ ಫೋರ್ತ್ ಆಗಿ ಏನ್ ಬರೀತಾರೆ ಅಂತ ಕೇಳಿದ್ದಾರೆ. ಸೊ ಫೋರ್ತ್ ಆಗಿ ಬರೀತಕ್ಕಂಥದ್ದು ಸೊ ಎಸ್ ಆಪ್ಷನ್ ಡಿ ಆದರಣೀಯ ಮಹೋದಯ ಅಂತಕ್ಕಂಥದ್ದನ್ನ ಬರಿತೀವಿ.
Next eighty nine, Matrubhumi K one Upvan is ತರಹ ಹೇ. ಹಾಗಾದ್ರೆ ಮಾತೃಭೂಮಿಯ ವನ ಉಪವನಗಳು ಹೇಗಿದ್ದಾವೆ ಅಂತ ಕೇಳಿದ್ದಾರೆ. So the right answer is फल फूलों से युक्त है, यानी फल फूलों से भरे हुए है। Option C is the right answer. Question number ninety, न्याय पताका और ज्ञान दीप माता के हार में है, माता के मुख में है, माता के हाथों में है या माता के पैर में है ಅಂತ ಕೇಳಿದ್ದಾರೆ. So the right answer is माता के हाथों में है। Option number C is the right answer. Next question, रोज एक सेब खाने से इनकी जरूरत नहीं होती. ಸೊ ಪ್ರತಿದಿನ ಒಂದು ಸೇಬುವನ್ನು ತಿನ್ನೋದ್ರಿಂದ ನಮಗೆ ಯಾರ ಅವಶ್ಯಕತೆ ಆಗೋದಿಲ್ಲ, ಡಾಕ್ಟರ್ ಕಿ ಅವಶ್ಯಕತಾ ಯಾ ಜರೂರತ್ नहीं होती. ए डॉक्टर की is the right answer. Question number ninety two, आम और सेब सो दोनों ही क्या है कि रुचि और स्वाद में समान है. ಸೊ ಆಪ್ಷನ್ ನಂಬರ್ ಬಿ, ಅದು ರುಚಿ ಮತ್ತು ಸ್ವಾದದಲ್ಲಿ ಎರಡೂ ಕೂಡ ಸಮಾನವಾಗಿದ್ದಾವೆ ಅಂತಕ್ಕಂಥದ್ದು right answer. Question number ninety three, penicillin का मरहम को Gillu के गात पर लगाया गया, घावों पर लगाया गया, पूंछ पर लगाया गया या पेंसिल पर लगाया गया? सो पेंसिल इनका मरहम लगाया गया कहाँ पर? घावों पर। घा में जख्म, पीड़ा। So B is the right options. Question number ninety four, कौवे की बोली ऐसी होती है. ಸೊ ಕಾಗೆಯ ಒಂದು ಬೋಲಿ, it means ಮಾತು, ಭಾಷೆ ಹೇಗಾಗ್ತದಪ್ಪ ಅಂದ್ರೆ ಕಾವ್ ಕಾವ್ ಹೇ. So option C is the right answer. Next question, Ramdhari Shiv Dinkar ji की मत में आज मनुष्य का यान यहाँ जा रहा है, कहाँ पर जा रहा है? सो ऑप्शन बी गगन में ಅಂತಕ್ಕಂಥದ್ದು ರೈಟ್ ಆನ್ಸರ್. ರಾಮಧಾರಿ ಸಿಂಹ ದಿನಕರ್ ಅವರ ಅನುಸಾರ ಇಂದು ಮನುಷ್ಯನ ಯಾನ ಗಗನಕ್ಕೆ ಹೋಗ್ತಾ ಇದೆ. Next question number ninety six, ಆಜ್ ಕಿ ದುನಿಯಾ ಬಡಿ ಅಂತ ಕೇಳಿದ್ದಾರೆ. So option is the C, ವಿಚಿತ್ರ ಅವರ ನವೀನ ಹೇ ಅಂತಕ್ಕಂಥದ್ದು right answer. Question number ninety seven, Abdul Kalam K ಬಚಪನ್ May so ಕ್ಯಾ high Ki S number A ಪುಸ್ತಕ ದುರ್ಲಭ ವಸ್ತುತಿ, ಪುಸ್ತಕಗಳು ಅಂದ್ರೆ ಅವರಿಗೆ ಸರಳವಾಗಿ ಸಿಗ್ತಾನೆ ಇರಲಿಲ್ಲ ಅಬ್ದುಲ್ ಕಲಾಂ ಅವರ ಬಾಲ್ಯದಲ್ಲಿ. ನೆಕ್ಸ್ಟ್ ಕ್ವಶನ್, ಸಮುದ್ರ ಕಿ ತುಫಾನ್ ಸೆ ಅಂತ ಕೇಳಿದ್ದಾರೆ. ಸೊ ಸಮುದ್ರ ಕಿ ತುಫಾನ್ ಸೆ ಕ್ಯಾ ಹೋ ಗಯಿ? सेतु ककराई के कुछ लोग नावें बह गई, पांबन की पुल टूट गई, यात्रियों से भरी ट्रेन दुर्घटनाग्रस्त हो गई और ऊपरी की सभी विचार सही है. ಸೊ ಡಿ ಅಂತಕ್ಕಂಥದ್ದು ಕರೆಕ್ಟ್ ಆನ್ಸರ್ ಇದೆ. ಮೇಲಿನ ಎಲ್ಲಾ ವಿಚಾರಗಳು ಕೂಡ ಸರಿಯಾಗಿದೆ. ಅಂದ್ರೆ लोगों से भरी नावें बह गई, पांबन की पुल टूट गई, यात्रियों से भरी ट्रेन या रेल दुर्घटनाग्रस्त हो गई. ನೆಕ್ಸ್ಟ್ ಕ್ವಶನ್, ಪಂಡಿತ್ ರಾಜ್ ಕಿಶೋರ್ ಕಾ ನೌಕರ್ ಕಾ ನಾಮ್ ಅಂತ ಕೇಳಿದ್ದಾರೆ. ಸೊ ಪಂಡಿತ್ ರಾಜ್ ಕಿಶೋರ್ ಅವರ ನೌಕರ ಯಾರು ಅಂತ ಕೇಳಿದ್ದಾರೆ. ಸೊ ಆಪ್ಷನ್ ಎಸ್ ಸಾಧೋರಾಮ್ ಥಾ, ಪ್ರತಾಪ್ ಥಾ, ಅಮರ ಸಿಂಹ ಥಾ. So option number D Amar Singh is the right answer. Amar Singh ಯಾರಪ್ಪ ಅಂತಂದ್ರೆ ಸೊ ಪಂಡಿತ್ ರಾಜ್ ಕಿಶೋರ್ ಅವರ ನೌಕರ ಅಂತ ಹೇಳ್ತಾರೆ.
Next question number hundred, Basant ಐಸಾ ಲಡ್ಕಾ ಥಾ. ಹಾಗಾದ್ರೆ ಬಸಂತ್ ಯಾವ ತರನಾಗಿ ಹುಡುಗ ಇದ್ದ? ಆಪ್ಷನ್ ಎ ಇಮಾನ್ದಾರ್ is the right answer. Next question one nought one, ವಿಪತ್ತಿ K ಸಚ್ಚೆ ಸಾಥಿ ಏ ಗುಣ ಹೇ. ಹಾಗಾದ್ರೆ ವಿಪತ್ತಿ ಅಂದ್ರೆ ಸಂಕಟ ಬಂದಾಗ ನಿಜಕ್ಕೂ ಕೂಡ ನಮ್ಮ ಜೊತೆ ಇರ್ತಕ್ಕಂಥ ಗುಣಗಳಂತ ಕೇಳಿದ್ದಾರೆ. ಸೊ ಆಪ್ಷನ್ ಡಿ ವಿದ್ಯಾ ವಿನಯ ವಿವೇಕ. ಸೊ ಇವು ಮೂರು ಏನಿದಾವಪ್ಪ ಅಂದ್ರ ವಿದ್ಯಾ ವಿನಯ ವಿವೇಕ ವಿಪತ್ತಿಯ ಒಂದು ಸಾಥಿಗಳೇ ಆಗಿದ್ದಾವೆ. One nought two question, Tulsi K ಅನುಸಾರ ರಾಮ ನಾಮ ರೂಪಿ ರತ್ನ ಕಾ ಧಾರನ್ is per Karna ಚಾಹಿಯೇ. ಎಸ್, ತುಳಸಿದಾಸರವರ ಪ್ರಕಾರ ರಾಮನಾಮದ ಒಂದು ಜಪವನ್ನ ಇಲ್ಲಿ ಮಾಡಬೇಕು ಅಂತ ಹೇಳಿದ್ದಾರೆ. ಸೊ ಆಪ್ಷನ್ ಎ ಜೀಬ್ ಪರ್, ನಮ್ಮ ನಾಲಿಗೆ ಮೇಲೆ ನಾವು ಏನ್ ಮಾಡ್ಬೇಕು? ರಾಮನ ಸ್ತುತಿಯನ್ನ ಮಾಡಬೇಕು. ರಾಮನ ಒಂದು ಸ್ತುತಿ ಮಾಡಿದ್ರೆ ಮಾತ್ರ ನಾವೇನಾಗ್ತೀವಪ್ಪ ಅಂದ್ರೆ ಸೊ ಜೀವನದಲ್ಲಿ ಒಳ್ಳೆಯ ವ್ಯಕ್ತಿಗಳಾಗ್ತೀವಿ ಅಂತ ಹೇಳಿದ್ದಾರೆ. ಮತ್ತೆ ಸಂಕಟ ಬಂದಾಗ ಕೂಡ ಪಾರನ್ನ ಆಗ್ತೀವಿ. One nought three, Tulsidas is ಕಾಲ್ಕೆ ಸಂತ ಕವಿ ಹೇ. ಹಾಗಾದ್ರೆ ತುಳಸಿದಾಸರವರು ಯಾವ ಕಾಲದ ಸಂತ ಕವಿ ಅಂತ ಕೇಳ್ತಾರೆ. ಸೊ ಆಪ್ಷನ್ ಬಿ ಭಕ್ತಿ ಕಾಲ is the right answer. ಭಕ್ತಿ ಕಾಲಕ್ಕೆ ಸಂತ ಕವಿ ಹೇ. ನೆಕ್ಸ್ಟ್ ಕ್ವಶನ್, ಹಮ್ ಇಂಟರ್ನೆಟ್ ಕೆ ದ್ವಾರಾ ಘರ್ ಬೈಟೆ ಬೈಟೆ. ನಾವು ಇಂಟರ್ನೆಟ್ನ ಸಹಾಯದಿಂದ ಮನೆಯಲ್ಲಿ ಕುಳಿತುಕೊಂಡು ಏನ್ ಮಾಡಬಹುದು? ಎಸ್, ಸೊ ಇಷ್ಟು answer is option number D ಸಭಿ ಸಹಿ ಹೇ. ಅಂದ್ರೆ ಖರೀದಾರಿ ಕರ್ ಸಕ್ತೆ ಹೈ, ಬಿಲ್ ಭರ್ ಸಕ್ತೆ ಹೈ और ರಕಮ್ ಭಿ ಭೇಜ್ ಸಕ್ತೆ high. Next question, video conference ದ್ವಾರಾ ಅಂತ ಕೇಳಿದ್ದಾರೆ. ಸೊ ವಿಡಿಯೋ ಕಾನ್ಫರೆನ್ಸ್ ದ್ವಾರಾ ಕ್ಯಾ ಕರ್ ಸಕ್ತೆ ಹೇ? ವಿಚಾರ ವಿನಿಮಯ ಕರ್ ಸಕ್ತೆ ಹೇ. ನಮ್ಮಲ್ಲಿರ್ತಕ್ಕಂಥ ವಿಚಾರಗಳನ್ನ ಬೇರೊಬ್ಬರ ಮುಂದೆ ಹೇಳಿ ತೆಗೆದುಕೊಳ್ಳಬಹುದು. So option B is the right answer. One nought six, Parsai ji co station per ಇನ್ಸೆ ಖೂಬ್ ಸ್ವಾಗತ್ ಹುವಾ. ಹಾಗಾದ್ರೆ ಸೊ ಪರ್ಸಾಯಿಜಿ ಅವರನ್ನ ಸ್ಟೇಷನ್ದಲ್ಲಿ ಇದರ ಮೂಲಕ ಬಹಳಷ್ಟು ಅದ್ದೂರಿ ಸ್ವಾಗತವನ್ನು ಗೈದರು ಅಂತ ಕೇಳ್ತಾರೆ. ಸೊ ಖೂಬ್ ಸ್ವಾಗತ್ ಯಾವುದರಿಂದ ಆಯ್ತು? ಆಪ್ಷನ್ ಎ ಫೂಲಮಾಲಾಯೆ. ಸೊ ಬಹಳ ದೊಡ್ಡ ದೊಡ್ಡಾಗಿರ್ತಕ್ಕಂಥ ಹೂಮಾಲೆಗಳನ್ನ ಧರಿಸಿ ಸ್ಟೇಷನ್ ನಲ್ಲಿ ಅವರನ್ನ ಅದ್ದೂರಿಯಾಗಿ ಸ್ವಾಗತವನ್ನ ಗೈದ್ರು ಪರಸಾಯಿಜಿ ಅವರನ್ನ. Question number one nought seven, ಆಪ್ಕೆ ಆಗಮನ ಸೆ ಇಮಾನ್ದಾರೋ ಔರ್ ಉದೀಮಾನ್ ಇಮಾನ್ದಾರೋ ಕೋ. ಸೊ ನಿಮ್ಮ ಆಗಮನದಿಂದ ಪ್ರಾಮಾಣಿಕರಿಗೆ ಮತ್ತು ಉದಯೋನ್ಮುಖ ಪ್ರಾಮಾಣಿಕರಿಗೆ ಏನಾಗ್ತದೆ ಅಂತಂದ್ರೆ ಪ್ರೇರಣಾ ಮಿಲೇಗಿ, ಪ್ರೇರಣೆ ಸಿಗ್ತದೆ, ಇನ್ಸ್ಪಿರೇಷನ್ ಸಿಗ್ತದೆ. So option D is the right answer. One nought eight, Siyaram Sharanagupta ji K ಅನುಸಾರ್ ಸಮಯ ನಷ್ಟ ಕರ್ಕೆ. ಸೊ ಸಿಯಾರಾಮ್ ಶರಣಗುಪ್ತರವರ ಪ್ರಕಾರ ಸಮಯವನ್ನು ನಷ್ಟ ಕರ್ಕೆ ಅಂತ ಕೇಳಿದ್ದಾರೆ. ಸೊ ಸಮಯ ನಷ್ಟ ಕರ್ ಕೋಯಿ ಸೌಖ್ಯ ನಹಿ ಹೋ ಪಾತಾ. So option C is the right answer, ಕೋಯಿ ಸೌಖ್ಯ ನಹಿ ಪಾತಾ. Next question one nought nine, Siyaram Sharanagupta ji K ಮತ್ ಮೇ ಆಜ್ ಕಾ ಕಾಮ್ ಹೇ. ಸೊ ಸಿಯಾರಾಮ್ ಶರಣಗುಪ್ತರವರ ಅನುಸಾರವಾಗಿ ಇಂದಿನ ಕೆಲಸವನ್ನು ನಾವು ಏನ್ ಮಾಡಬೇಕು? ಎಸ್, ಅಭಿಕರಣ ಹೇ. ಈ ತಕ್ಷಣನೇ ನಾವೇನ್ ಮಾಡ್ಬೇಕಪ್ಪ ಅಂದ್ರೆ ಆ ಕೆಲಸವನ್ನ ಮಾಡಬೇಕು.
Question one ten, Bachendri Pal ಕಿ ಎವರೆಸ್ಟ್ ಕಿ ಯಾತ್ರಾ ಕೂಲ್ ಅಂತ ಕೇಳಿದ್ದಾರೆ. ಸೊ ಒಟ್ಟಾರೆಯಾಗಿ ಬಚೇಂದ್ರಿ ಪಾಲ್ ರವರು ತಮ್ಮ ಯಾತ್ರೆಯನ್ನ ಎಷ್ಟು ಗಂಟೆಯಲ್ಲಿ ಮುಗಿಸಿದ್ದಾರೆ ಅಂತ ಕೇಳಿದ್ದಾರೆ. So the right answer is ದಸ್ ಗಂಟೆ ಚಾಲೀಸ್ minute. So option number D is the right answer, ದಸ್ ಗಂಟೆ ಚಾಲೀಸ್ ಮಿನಿಟ್. ನೆಕ್ಸ್ಟ್ ಕ್ವಶನ್, ಬಚೇಂದ್ರಿ ಪಾಲ್ ಕೋ ಯಹ ಪುರಸ್ಕಾರ ಮಿಲಾ ಹೇ ಅಂತ ಕೇಳಿದ್ದಾರೆ. ಸೊ ಸ್ವರ್ಣ ಪದಕ, ಪದ್ಮಶ್ರೀ ಪುರಸ್ಕಾರ, ಅರ್ಜುನ ಪುರಸ್ಕಾರ ಇವೆಲ್ಲ ಸಿಕ್ಕಿದಾವೆ. ಸೊ ಸಭಿ ಪುರಸ್ಕಾರ ಪ್ರಾಪ್ತ ಹೇ, ಎಲ್ಲಾ ಪುರಸ್ಕಾರಗಳ ಸಹಿತ ಬಚೇಂದ್ರಿ ಪಾಲ್ ಅವರಿಗೆ ಸಿಕ್ಕಿದಾವೆ. ನೆಕ್ಸ್ಟ್ ಕ್ವಶನ್, ಸೂರಶ್ಯಾಮ ಪದ್ಯ ಮೇ ಅಭಿವ್ಯಕ್ತ ರಸ ಹೇ ಅಂತ ಕೇಳಿದ್ದಾರೆ. ಹಾಗಾದ್ರೆ ಸೂರಶ್ಯಾಮ ಅಂತಕ್ಕಂಥ ಪದ್ಯದಲ್ಲಿ ಯಾವ ರಸವನ್ನು ಅಲ್ಲಿ ಏನ್ ಮಾಡಿದಾರಪ್ಪ ಅಂದ್ರೆ ಅಭಿವ್ಯಕ್ತಿಯನ್ನ ಮಾಡಿದ್ದಾರೆ, ಎಕ್ಸ್ಪ್ರೆಸ್ ಅನ್ನ ಮಾಡಿದ್ದಾರೆ ಅಂತ ಕೇಳಿದ್ದಾರೆ. So the right answer is ವಾತ್ಸಲ್ಯ ರಸ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗಿತ್ತು. A option is the right answer. Next question, Yashoda K ಮತಾನುಸಾರ್ ಜನ್ಮ ಸೆ ಯಹ ಚುಗಲ್ಖೋರ್ ಹೇ. ಯಶೋದೆಯ ಅನುಸಾರ ಹುಟ್ಟಿನಿಂದ ಇವನೇನಪ್ಪ ಅಂದ್ರೆ ಚಾಡಿಕೋರ, ಚುಗಲ್ಖೋರ್ ಅಂದ್ರೆ ಚಾಡಿಕೋರ. ಯಾರು? ಎಸ್, ಆಪ್ಷನ್ ಡಿ ಬಲರಾಮ್ ಜನ್ಮ ಸೆ ಹಿ ಚುಗಲ್ಖೋರ್ ಔರ್ ಧೂರ್ತ ಹೇ. ಒನ್ not fourteen, मैं ही तेरी माता हूँ और तुम ही मेरे पुत्र हो ವಾಕ್ಯ ಇನ್ಕಾ ಕಥನ್ ಹೇ. ಈ ವಾಕ್ಯವನ್ನು ಹೇಳಿದವರು ಯಾರು? ಸೊ ನಾನೇ ನಿನ್ನ ತಾಯಿ, ನೀನೇ ನನ್ನ ಮಗ ಅಂತಕ್ಕಂಥ ಹೇಳಿರ್ತಕ್ಕಂಥ ವಾಕ್ಯ ಯಶೋದಾಕ is the right answer, option number C. Next question, fifty seven foot Gommateshwara ಕಿ ಏಕಶಿಲಾ ಪ್ರತಿಮಾ ಅಂತ ಕೇಳಿದ್ದಾರೆ. ಎಸ್, ದುನಿಯಾ ಕೋ ಶಾಂತಿ ಔರ್ ತ್ಯಾಗ ಕಾ ಸಂದೇಶ ದೇ ರಹಿ ಹೇ. ಇಡೀ ಜಗತ್ತಿಗೆ ಐವತ್ತೇಳು ಅಡಿ ಏಕಶಿಲಾ ಪ್ರತಿಮೆ ಅದು ಶಾಂತಿ ಮತ್ತು ತ್ಯಾಗದ ಸಂದೇಶವನ್ನು ಜಗತ್ತಿಗೆ ಕೊಡ್ತದೆ. Option number D is the right answer. One sixteen, Karnataka Sampada ಪಾಠ ಮೇ ಚಂದನ್ ಕಾ ಆಗಾರ್. ಸೊ ಕರ್ನಾಟಕ ಸಂಪದದಲ್ಲಿ ಚಂದನ್ ಕಾ ಆಗಾರ್ ಅಂತ ಕರೀತಾರೆ. ಯಾವುದನ್ನ ಕರೀತಾರೆ? ಎಸ್, ಕರ್ನಾಟಕವನ್ನ ಏನಂತ ಕರೀತಾರೆ? ಚಂದನ್ ಕಾ ಆಗಾರ್ ಅಂತ ಕರೀತಾರೆ. Option number C is the right answer. Question number one seventeen, ಕ್ರಾಂತಿಕಾರಿ ಸಮಾಜ ಸುಧಾರಕ. ಈ ಒಂದು ನಾಲ್ಕು ಆಯ್ಕೆಗಳಲ್ಲಿ ಯಾರು ಕ್ರಾಂತಿಕಾರಿ ಸಮಾಜ ಸುಧಾರಕರಂದ್ರೆ option A Basavanna is the right answer. Next question, Shani ಸೂರ್ಯ ಕಾ ಏಕ್ ಚಕ್ಕರ್ ಲಗಾನೆ. ಸೊ ಶನಿ ಸೂರ್ಯನನ್ನ ಒಂದು ಸುತ್ತು ಹಾಕಬೇಕಾದ್ರೆ ಆತ ಎಷ್ಟು ಸಮಯ ತಗೋತಾನೆ ಅಂತ ಕೇಳಿದ್ದಾರೆ. So the right answer is ತೀಸ್ ವರ್ಷ. ಸೊ ಎ ಒನ್ ಎ ಅಂತಕ್ಕಂಥ option is the correct answer, ತೀಸ್ ವರ್ಷೋं में लगता है. Next question one nineteen, Raja Harishchandra ಕಿ ಸತ್ಯನಿಷ್ಠ ಅಂತ ಇದೆ. ಸೊ ಆಪ್ಷನ್ ಸಿ ಬಹುತ್ ವಿಖ್ಯಾತ ಹೇ. ಅದು ಏನಾಗಬೇಕಾಗಿತ್ತಪ್ಪ ಅಂದ್ರೆ that is the main is ವಿಶ್ವವಿಖ್ಯಾತ ಹೇ ಅಂತ ಆಗಬೇಕು. ಸತ್ಯನಿಷ್ಠ ವಿಶ್ವವಿಖ್ಯಾತ ಹೇ, ಬಹುತ್ ವಿಖ್ಯಾತ it means ವಿಶ್ವವಿಖ್ಯಾತ. ಲಾಸ್ಟ್ ಕ್ವಶನ್, ತುಮ್ ಸಂಘರ್ಷ ಕಾ ಮೈದಾನ್ ಛೋಡ್ಕರ್ ಮತ್ ಭಾಗೋ ತುಮ್. ಸೊ ಮತ್ ಭಾಗೋ is the right answer one twenty question. So ವಿದ್ಯಾರ್ಥಿಗಳೇ, ಇಲ್ಲಿಯವರೆಗೆ ನಾವೇನು ಮಾಡೀವಿ ಅಂತಂದ್ರೆ ಪ್ರಾಕ್ಟೀಸ್ ಪೇಪರ್ ಅಂತ ಒಟ್ಟು ನಲವತ್ತು ಪ್ರಶ್ನೆಗಳನ್ನ, ಬಹು ಆಯ್ಕೆ ಪ್ರಶ್ನೆಗಳನ್ನ ನೋಡಿದೀವಿ. ಇದೇ ತರಹದ ವಿಡಿಯೋಗಳು ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಇದಾವೆ. ಸೊ ಅವುಗಳು ಯೂಟ್ಯೂಬ್ನ ಚಾನೆಲ್ಗಳನ್ನ ನೋಡಿ ಅಂತ ಹೇಳ್ತಾ, ಸೊ ಟೆಲಿಗ್ರಾಮ್ ಗ್ರೂಪ್ಗೆ ಬಂದು ಸೇರಿಕೊಳ್ಳಿ. ಅದರ ಲಿಂಕನ್ನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿದ್ದೀನಿ. ಸೊ ದಯಮಾಡಿ ಹೆಚ್ಚು ಹೆಚ್ಚು ಜನರಿಗೆ ವಿಡಿಯೋಗಳನ್ನ ಶೇರ್ ಮಾಡಿ ಅಂತ ಹೇಳ್ತಾ ಸಿಗುವ ಮತ್ತೆ ಮುಂದಿನ.